ಸ್ನೇಹಿತರೆ, ಇಂದು ಅತ್ಯಂತ ಶಕ್ತಿಯುತವಾದಂಥ ಅಮಾವಾಸ್ಯೆ, 144 ವರ್ಷಗಳಿಗೊಮ್ಮೆ ಬರುವಂಥ ಅದ್ಭುತವಾದಂಥ ದಿನ ಅಂತ ಹೇಳ್ತಾರೆ ಸ್ನೇಹಿತರೆ. ಈ ಅಮಾವಾಸ್ಯೆಯನ್ನು ಪುಷ್ಯ ಬಹುಳ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ, ಮೌನಿ ಅಮಾವಾಸ್ಯೆ ಅಂತ ಕೂಡ ಹೇಳ್ತಾರೆ, ಚೋಲಂಗಿ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ವಿಪರೀತವಾದಂಥ ಶಕ್ತಿ ಇದೆ ಈ ಅಮಾವಾಸ್ಯೆಗೆ ಅಂತ ಹೇಳಲಾಗುತ್ತೆ. ಈ ಒಂದು ಸಂದರ್ಭದಲ್ಲಿ ಮಹಾ ಕುಂಭಮೇಳ ಕೂಡ ಜರುಗ್ತಾ ಇರೋದ್ರಿಂದ ಈ ಒಂದು ಅಮಾವಾಸ್ಯೆಗೆ ವಿಶೇಷವಾದ ಶಕ್ತಿ ಇದೆ ಅಂತಲೇ ಹೇಳಲಾಗ್ತಾ ಇದೆ. ಈ ದಿನ ನಿಮ್ಮ ಸಕಲ ಸಂಕಷ್ಟ ದಾರಿದ್ರ್ಯಗಳನ್ನು ನಿವಾರಣೆ ಮಾಡಿಕೊಂಡು ಅದೃಷ್ಟವನ್ನು ತಂದುಕೊಳ್ಬೇಕು ಅಂತಂದರೆ ಕೆಂಪು ಒಣ ಮೆಣಸಿನಕಾಯಿಯಿಂದ ಮಾಡಿಕೊಳ್ಳುವಂಥ ಅದ್ಭುತವಾದಂಥ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಣ ಮೆಣಸಿನಕಾಯಿಯಿಂದ ನಾವು ಮಾಡಿಕೊಳ್ಳುವಂಥ ಈ ಒಂದು ಪರಿಹಾರ ನಮಗಿರುವಂಥ ದೃಷ್ಟಿ ದೋಷಗಳನ್ನು, ನರದೃಷ್ಟಿ ದೋಷಗಳನ್ನು, ಕೇಡು ಕೆಡುಕುಗಳನ್ನು, ಮಾಟ ಮಂತ್ರಗಳನ್ನು, ಸರ್ವ ದಾರಿದ್ರ್ಯ ದುಃಖ ದುಮ್ಮಾನಗಳನ್ನು ಪರಿಪೂರ್ಣವಾಗಿ ನಿವಾರಣೆ ಮಾಡುವಂತಹ ಶಕ್ತಿ ಇರುವಂತಹ ಒಂದು ಪರಿಹಾರ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಈ ಒಂದು ಪರಿಹಾರವನ್ನು ಈ ದಿನ ನೀವು ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಈ ಪರಿಹಾರವನ್ನು ನೀವು ಸಾಯಂಕಾಲ 6 ಗಂಟೆಯ ಒಳಗಡೆ ನೀವು ಮಾಡಿಕೊಂಡ್ರೆ ಸಾಕು. ಯಾವ ಸಮಯದಲ್ಲಾದರೂ ಮಾಡ್ಕೊಳ್ಳಿ. ಯಾಕಂದರೆ ಈ ಇಡೀ ದಿನ ವಿಪರೀತವಾದಂಥ ಶಕ್ತಿ ಇರುವಂತಹ ದಿನ. ಈ ದಿನ ಮಾಡ್ಕೊಳ್ಳುವಂಥ ಕಾರ್ಯಗಳು ಖಂಡಿತವಾಗಿಯೂ ನಮಗೆ ಶುಭವನ್ನು ತಂದು ಕೊಡ್ತವೆ. ಯಾವುದೇ ಪರಿಹಾರ ಮಾಡಿಕೊಳ್ಳಿ, ಯಾವುದೇ ತಂತ್ರ ಮಂತ್ರಗಳನ್ನು ಮಾಡಿಕೊಳ್ಳಿ, ಎಲ್ಲವೂ ಕೂಡ ಸಿದ್ಧಿಸುವಂತಹ ಯೋಗಕಾರಕವಾದಂಥ ದಿನ ಅಂತಲೇ ಹೇಳಲಾಗುತ್ತೆ. ಮಹಾಜ್ಞಾನಿಗಳು, ಮಹಾಯೋಗಿಗಳು, ತಂತ್ರವಾದಿಗಳು, ಮಂತ್ರವಾದಿಗಳು ಇಂತಹ ಅದ್ಭುತ ದಿನಕ್ಕಾಗಿಯೇ ಕಾಯ್ತಾ ಇರ್ತಾರೆ. ಬೀಜಾಕ್ಷರಗಳನ್ನು ವಶಪಡಿಸ್ಕೊಳ್ಳಲು, ಸಿದ್ಧಿಗಳನ್ನು ವಶಪಡಿಸ್ಕೊಳ್ಳಲು, ಮಂತ್ರ ಯಂತ್ರಗಳನ್ನು ವಶಪಡಿಸ್ಕೊಳ್ಳಲು ಇಂತಹ ದಿನಗಳು ಬಹಳ ಯೋಗಕಾರಕವಾದಂಥದ್ದು. ಹಾಗಾಗಿ ಈ ದಿನ ನೀವು ತಪ್ಪದೇ ಈ ಒಣಮೆಣಸಿಕಾಯಿಂದ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಸಾಮಾನ್ಯವಾಗಿ ಪ್ರತಿ ಮನುಷ್ಯನಿಗೂ ಒಂದಲ್ಲ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಏನಾದರೂ ತೊಂದರೆಗಳು ಆಗ್ತಾನೆ ಇರುತ್ತೆ. ಕೆಲವೊಮ್ಮೆ ವಿಪರೀತವಾದಂಥ ತೊಂದರೆಗಳನ್ನು ಅನುಭವಿಸ್ತಾ ಇರ್ತೀವಿ. ನಾವು ಊಹೆನೂ ಮಾಡ್ಕೊಂಡಿರೋದಿಲ್ಲ ನಮಗೆ ಈ ರೀತಿ ಸಮಸ್ಯೆಗಳು ಬರುತ್ತೆ ಅಂತೇಳಿ. ಅಂತಹ ಒಂದು ದೊಡ್ಡ ದೊಡ್ಡ ಸಮಸ್ಯೆಗಳು ನಮ್ಮ ಜೀವನದಲ್ಲಿ ಬಂದ್ಬಿಡುತ್ತೆ. ಇಂತಹ ಸಮಸ್ಯೆಗಳಿಂದ ಹೇಗೆ ಹೊರಬರೋದು ಅಂತ ಗೊತ್ತಾಗದೆ ಬಹಳ ಒಂದು ಚಿಂತೆಗೀಡಾಗ್ಬಿಡ್ತೀರ. ಅಂದರೆ ಹಣಕಾಸಿನ ಸಮಸ್ಯೆ ಬಂದ್ಬಿಡುತ್ತೆ, ದಿಢೀರ್ನೆ ಅಪಘಾತಗಳಾಗುವಂಥದ್ದು, ದಿಢೀರ್ನೆ ಊಹೆ ಮಾಡೋಕ್ಕಾಗದಂಥ ರೋಗ ರುಜಿನಗಳು ಬರುವಂಥದ್ದು, ಏನಾದರೂ ಸಮಸ್ಯೆಗಳು, ದೊಡ್ಡ ರೀತಿಯಲ್ಲಿ ಬಿಸ್ನೆಸ್ ಲಾಸ್ ಆಗುವಂಥದ್ದು, ಮನೆ ಮಠ ಕಳೆದುಕೊಳ್ಳುವಂಥ ಪರಿಸ್ಥಿತಿ, ಹೀಗೆ ವಿಪರೀತವಾದಂಥ ಸಮಸ್ಯೆಗಳು ಬಂದು ಜೀವನನೇ ಬೇಡಪ್ಪ, ಈ ಜೀವನನೇ ಇಲ್ಲಿಗೆ ಮುಗಿಸ್ಕೊಬಿಡೋಣ ಅನ್ನೋಷ್ಟು ಮಟ್ಟಕ್ಕೆ ಕೇಡು ಕೆಡುಕುಗಳು ನಿಮ್ಮ ಜೀವನದಲ್ಲಿ ಬಂದೊದಗಿಬಿಡುತ್ತೆ. ಇದೆಲ್ಲ ಯಾಕಾಗ್ತಾ ಇದೆ ಅನ್ನೋ ಒಂದು ಪ್ರಶ್ನಾರ್ಥಕ ಚಿಹ್ನೆ ಯಾವಾಗಲೂ ನಿಮ್ಮನ್ನು ಕಾಡ್ತಾ ಇರುತ್ತೆ. ಇದಕ್ಕೆ ಪರಿಹಾರನೇ ಇಲ್ವಾ, ಯಾವ ರೀತಿ ಪರಿಹಾರ ಮಾಡ್ಕೊಳ್ಳೋದು ಅಂತ ಗೊತ್ತಾಗದೆ ಗೊಂದಲಕ್ಕೀಡಾಗಿರ್ತೀರ. ಫಸ್ಟು ಈ ರೀತಿ ಆಗ್ತಾ ಇರುವಂಥ ಒಂದು ನಮ್ಮ ಸ್ಥಿತಿಗೆ ಕಾರಣ ಏನು ಅಂತ ತಿಳ್ಕೊಳ್ಳೋಕ್ಕೆ ಹೋರಾಡ್ತಾ ಇರ್ತೀರ. ಸ್ನೇಹಿತರೆ, ಮುಖ್ಯವಾಗಿ ಈ ಥರದ ಸಮಸ್ಯೆಗಳು ಬರ್ತಾ ಇದೆ ಅಂತಂದರೆ ನಿಮ್ಮ ಕುಟುಂಬಕ್ಕೆ ನಿಮಗೆ ಆಗದೇ ಇರುವವರು ಯಾರಾದರೂ ಮಾಟ ಮಂತ್ರವನ್ನು ಮಾಡಿಸಿರುವಂಥ ಸಾಧ್ಯತೆ ಇರುತ್ತೆ. ಕಣ್ಣು ದೃಷ್ಟಿಗಳನ್ನು ಹಾಕಿರುವಂಥ ಸಾಧ್ಯತೆ ಇರುತ್ತೆ. ಕಣ್ಣು ದೃಷ್ಟಿ ಸರ್ವೇ ಸಾಮಾನ್ಯ. ನಿಮ್ಮ ಏಳಿಗೆಯನ್ನು ಸಹಿಸೋದಿಕ್ಕಾಗದೆ ನಿಮ್ಮ ಅಕ್ಕಪಕ್ಕದವರಾಗಿರಲಿ, ನಿಮ್ಮ ಕುಟುಂಬ ವರ್ಗದವರಾಗಿರಲಿ, ನಿಮ್ಮ ಅಣ್ಣ ತಮ್ಮದಿರೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಕಣ್ಣು ದೃಷ್ಟಿ ಬೀರುವಂಥ ಸಾಧ್ಯತೆ ಇದ್ದಿರುತ್ತೆ. ಮನುಷ್ಯನ ಈ ಒಂದು ಕಣ್ಣು ದೃಷ್ಟಿಗೆ ಮರವೇ ಸುಟ್ಟೋಗುತ್ತೆ ಅನ್ನೋ ಒಂದು ಗಾದೆ ಕೂಡ ಇದೆ. ಇಂತಹ ಒಂದು ಕೆಟ್ಟ ಕಣ್ಣು ದೃಷ್ಟಿಯಿಂದ ಇಂತಹ ಸಮಸ್ಯೆಗಳು ಕೂಡ ಬರ್ತಾ ಇರುತ್ತೆ. ಇನ್ನು ನರದೋಷಗಳು ಶಾಪ ಹಾಕುವಂಥದ್ದು, ಅವ್ರು ಹಾಳಾಗೋಗ್ಲಿ, ಅವರಿಗೆ ಏಳಿಗೆ ಆಗದೆ ಇರಲಿ, ಅವ್ರ ಜೀವನದಲ್ಲಿ ಉದ್ಧಾರ ಆಗದೆ ಇರಲಿ, ಅವರು ಸರ್ವನಾಶ ಆಗಿ ಹೋಗಲಿ ಅಂತ ಹೇಳ್ಬಿಟ್ಟು ನಮ್ಮ ಏಳಿಗೆಯನ್ನು ಸಹಿಸೋದಿಕ್ಕಾಗದೆ ಎಷ್ಟೋ ಜನ ಈ ರೀತಿಯಾಗಿ ಶಾಪವನ್ನು ಬಿಡ್ತಾ ಇರ್ತಾರೆ. ಗ್ರಹಚಾರ ಕಡಿಮೆ ಇತ್ತು, ನಮ್ಮ ಗ್ರಹಗತಿಗಳು ಸರಿಸ್ಥಿತಿಯಲ್ಲಿ ಇಲ್ಲ ಅಂದರೆ ಅವ್ರು ಹಾಕುವಂಥ ಶಾಪ, ಅವ್ರು ಮಾಡುವಂಥ ದೂಷಣೆಗಳು, ಅವ್ರು ಮಾಡುವಂಥ ಮಾಟ ಮಂತ್ರಗಳು, ಕಣ್ಣು ದೃಷ್ಟಿ ನಮ್ಮ ಮೇಲೆ ತಾಕ್ಬಿಡುತ್ತೆ. ತಾಕಿದಂಥ ಸಂದರ್ಭದಲ್ಲಿ ಅದು ಒಮ್ಮೆ ನಮಗೆ ತಾಕ್ಬಿಡ್ತು ಅಂತಂದರೆ ಸುಲಭವಾಗಿ ಹೋಗೋದಿಲ್ಲ. ನಮ್ಮನ್ನು ಹಿಂಡಿ ಇಪ್ಪೆ ಮಾಡಿಬಿಟ್ಟು ನಮ್ಮಲ್ಲಿರುವ ಅದೃಷ್ಟವನ್ನೆಲ್ಲ ಕಿತ್ಕೊಂಡು ಹೋಗ್ತಾ ಇರುತ್ತೆ. ಹೀಗಿರುವಂಥ ಸಂದರ್ಭದಲ್ಲಿ ಸ್ನೇಹಿತರೆ, ಇವೆಲ್ಲವನ್ನ ನಿವಾರಣೆ ಮಾಡಿಕೊಂಡು ಅದೃಷ್ಟವನ್ನು ನಮ್ಮ ಕಡೆಗೆ ಸೆಳೆದಿಟ್ಕೊಳ್ಬೇಕು ಅಂದರೆ ಈ ಅದ್ಭುತ ಪರಿಹಾರ 100ಕ್ಕೆ 100ರಷ್ಟು ನಮಗೆ ಫಲಿತಾಂಶವನ್ನು ಕೊಡುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಕೆಂಪು ಮೆಣಸಿನಕಾಯಿಯಿಂದ ಮಾಡಿಕೊಳ್ಳುವಂಥ ಪರಿಹಾರ ಅತ್ಯಂತ ಶಕ್ತಿಯುತವಾದಂಥದ್ದು. ಈ ಮೆಣಸಿನಕಾಯಿ ಕೆಂಪು ಬಣ್ಣದಲ್ಲಿರೋದ್ರಿಂದ ಇನ್ನೂ ಶಕ್ತಿ, ಹಾಗೆಯೇ ವಿಪರೀತವಾದಂಥ ಖಾರ ಘಾಟು ಇರೋದ್ರಿಂದ ಈ ಪರಿಹಾರಕ್ಕೆ ಅತ್ಯಂತ ಅದ್ಭುತವಾಗಿ ಕೆಲಸವನ್ನು ಮಾಡುವಂಥದ್ದು. ಹಾಗಾಗಿ ಸ್ನೇಹಿತರೆ, ಈ ದಿನ ನೀವು ಕೆಂಪು ಒಣ ಮೆಣಸಿನಕಾಯಿನ ತೆಗೆದುಕೊಳ್ಳಿ. ತೊಟ್ಟು ಸಮೇತವಾಗಿರಬೇಕು, ತೊಟ್ಟನ್ನ ಕೀಳೋದಕ್ಕೆ ಹೋಗಬೇಡಿ. ಮೆಣಸಿನಕಾಯಿಯಲ್ಲಿ ಯಾವುದೇ ರೀತಿ ತೂತಾಗಿಲ್ಲದೆ ಇರೋ ಥರ ನೋಡ್ಕೊಳ್ಳಿ. ಮೆಣಸಿನಕಾಯಿ ಚೆನ್ನಾಗಿರಬೇಕು, ಆ ರೀತಿಯ ಮೆಣಸಿನಕಾಯಿಯನ್ನು ತೆಗೆದುಕೊಳ್ಳಿ. 4 ಮೆಣಸಿನಕಾಯಿನ ತೆಗೆದುಕೊಳ್ಳಿ ಸ್ನೇಹಿತರೆ, ಸಾಕು. 4 ಮೆಣಸಿನಕಾಯಿನ ತೆಗೆದುಕೊಂಡು ನಿಮ್ಮ ಎಡಗೈಯಲ್ಲಿ ಈ ಒಂದು ಮೆಣಸಿನಕಾಯಿಗಳನ್ನ ಇಟ್ಕೊಂಡು ಮನೆಯ ಒಳಗಡೆ ಎಲ್ಲ ಕಡೆ ಓಡಾಡಬೇಕು. ಯಾಕಂದರೆ ಈ ಮೆಣಸಿನಕಾಯಿಗೆ ಕೆಟ್ಟ ಶಕ್ತಿಗಳನ್ನು ಆವಾಹನೆ ಮಾಡಿಕೊಳ್ಳುವಂಥ ಶಕ್ತಿ ಇದೆ. ಯಾವುದೇ ದುಷ್ಟಶಕ್ತಿಗಳು, ಕೇಡು ಕೆಡುಕುಗಳು, ಮಾಟ ಮಂತ್ರ ಆಗಿ ನಿಮ್ಮ ಮನೆಯಲ್ಲಿ ಏನೇ ಒಂದು ಸಮಸ್ಯೆಗಳಿದ್ದರೂ ಕೂಡ ಅದನ್ನೆಲ್ಲ ಎಳೆದಿಟ್ಕೊಳ್ಳುತ್ತೆ. ಎಳೆದಿಟ್ಕೊಂಡು ಸೀದಾ ಅದನ್ನು ನೀವು ತೆಗೆದುಕೊಂಡು ಬಂದು ನಿಮ್ಮ ಮನೆಯ ಬಾಗಿಲಿಗೆ ತಗೊಂಡು ಬರಬೇಕು. ಮುಖ್ಯ ದ್ವಾರದ ಮುಂಭಾಗದಲ್ಲಿ ತಂದುಕೊಂಡು ಆ ಒಂದು ಮೆಣಸಿನಕಾಯಿನ ನಿಮಗೂ ಕೂಡ ನಿಮ್ಮ ಕುಟುಂಬದಲ್ಲಿ ಇರೋರು ಎಲ್ಲರಿಗೂ ಕೂಡ ದೃಷ್ಟಿಯನ್ನು ತೆಗಿಬೇಕು. ಅವರ ತಲೆಯ ಸುತ್ತ 3 ಬಾರಿ ಕ್ಲಾಕ್ ವೈಸ್ ಆ್ಯಂಟಿ ಕ್ಲಾಕ್ ವೈಸಲ್ಲಿ ದೃಷ್ಟಿಯನ್ನು ತೆಗಿಬೇಕು. ಮೇಲಿಂದ ಕೆಳಕ್ಕೆ, ಹಿಂದೆ ಮುಂದೆ ಎರಡೂ ಕಡೆ 3 3 ಬಾರಿ ದೃಷ್ಟಿಯನ್ನು ತೆಗೆದುಕೊಳ್ಬೇಕು. ಅನಂತರವಾಗಿ ನಿಮಗೆ ಯಾರಾದರೂ ಶತ್ರುಗಳಿದ್ರು ಅಂತ ಹೇಳಿದ್ರೆ ಅವರ ಹೆಸರನ್ನು ಹೇಳ್ಕೊಂಡು ಅವರ ಶತ್ರುತ್ವ ನಮ್ಮ ಮೇಲಿರುವಂಥ ದ್ವೇಷ ಕಡಿಮೆ ಆಗಬೇಕು. ಅವರು ಶತ್ರುತ್ವವನ್ನು ನಮ್ಮ ಮೇಲೆ ಯಾವುದೇ ರೀತಿ ತೀರಿಸಬಾರ್ದು. ನಮಗಿರುವಂಥ ಶತ್ರುತ್ವ ಇಲ್ಲಿಗೆ ಮುಕ್ತಾಯವಾಗುವಂತೆ ಮಾಡು, ಯಾರಿಂದನೂ ಏನು ಸಮಸ್ಯೆ ಆಗಬಾರ್ದು ಅಂತ ಹೇಳ್ಕೊಂಡು ದೃಷ್ಟಿಯನ್ನು ತೆಗೆದುಕೊಳ್ಬೇಕಾಗತ್ತೆ. ದೃಷ್ಟಿಯನ್ನು ತೆಗೆದುಕೊಂಡ ನಂತರ ಈ ಮೆಣಸಿನಕಾಯಿಯನ್ನು ತೆಗೆದುಕೊಂಡು ಸ್ವಲ್ಪ ದೂರ ನಿಮ್ಮನೆ ಅಕ್ಕಪಕ್ಕದಲ್ಲಿ ಯಾರು ತುಳಿದಿಲ್ದಿರೋ ಜಾಗದಲ್ಲಿ ನೋಡಿಕೊಂಡು ಬಿಸಾಕ್ಬೋದು. ಅಥವಾ ಈ 4 ಮೆಣಸಿನಕಾಯಿನ ತೆಗೆದುಕೊಂಡೋಗಿ ಸ್ವಲ್ಪ ನಿಮ್ಮ ಅಕ್ಕಪಕ್ಕದಲ್ಲಿ ಒಂಚೂರು ಜಾಗ ಇತ್ತು ಅಂತ ಹೇಳಿದ್ರೆ ಒಂದು ಚಿಕ್ಕದಾಗಿ ಗುಂಡಿ ತೋಡ್ಬಿಟ್ಟು ಈ 4 ಮೆಣಸಿನಕಾಯಿನ ಅದರಲ್ಲಿ ಹಾಕ್ಬಿಟ್ಟು ಮಣ್ಣನ್ನು ಮುಚ್ಚಿಬಿಟ್ಟು ಬಂದುಬಿಡಬೇಕು. ಅನಂತರವಾಗಿ ಕೈಕಾಲು ಮುಖವನ್ನೆಲ್ಲ ತೊಳೆದುಕೊಂಡು ಸ್ವಲ್ಪ ಗೋಮೂತ್ರವನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ, ಅಥವಾ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ, ಅಥವಾ ಸ್ನಾನ ಮಾಡ್ತೀನಿ ಅಂದರೆ ಸ್ನಾನ ಕೂಡ ಮಾಡಿಕೊಂಡು ದೇವರಿಗೆ ಒಂದು ದೀಪವನ್ನು ಹಚ್ಚಿದ್ರೆ ಆಯಿತು ಸ್ನೇಹಿತರೆ. ಖಂಡಿತವಾಗಿಯೂ ಎಲ್ಲವೂ ಧನ ವೃದ್ಧಿ ಆಗುತ್ತೆ, ಧನಾತ್ಮಕ ಶಕ್ತಿಯಾಗಿ ಕ್ರಿಯೇಟಿವ್ ಆಗುತ್ತೆ. ಋಣಾತ್ಮಕ ಶಕ್ತಿಗಳು ಮನೆಯಿಂದ ಹೊರಗಡೆ ಹೋಗಿ ಅದೃಷ್ಟವನ್ನು ತಂದುಕೊಡುತ್ತೆ. ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳನ್ನು ಕರುಣಿಸುತ್ತೆ. ಸರ್ವ ದಾರಿದ್ರ್ಯ ದೋಷ ಮಾಟ ಮಂತ್ರ ನಿವಾರಣೆಯಾಗಿ ಕೌಟುಂಬಿಕವಾಗಿ ನೆಮ್ಮದಿಯುತವಾದಂಥ ಜೀವನ ನಿಮ್ಮದಾಗುತ್ತೆ. ಜೀವನದಲ್ಲಿ ಕಷ್ಟಗಳು ಬರೋದಿಲ್ಲ. ಪ್ರತಿ ಅಮಾವಾಸ್ಯೆ ಪೌರ್ಣಮಿಯಲ್ಲೂ ಕೂಡ ಈ ತಂತ್ರವನ್ನು ಮಾಡಿಕೊಂಡು ನಿಮ್ಮ ಅದೃಷ್ಟವನ್ನು ತಂದುಕೊಳ್ಳಿ. ಇವತ್ತಿನ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು.